ನೋಡಿ, ನನಗೆ ಸುಮಾರು 2004ರಲ್ಲಿ ಪ್ರಥಮ ಬಾರಿ ಶಾಸಕನಾದಾಗಿಂದ ನಾನು ಈ ಮಕ್ಕಾ ಮದೀನಾ ಇದ್ರ ಬಗ್ಗೆ ಎಲ್ಲ ನಾನು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೆ. ನಾನು ಸಣ್ಣ ಹುಡುಗ ಇದ್ದಾಗಿಂದ ನಮ್ಮ ತಂದೆಯವರು ನಾಮಪತ್ರ ಸಲ್ಲಿಸಬೇಕಾದ್ರೂ ಕೂಡ ಅವರು ದರ್ಗಾಗೆ ಹೋಗಿ ಬರ್ತಾಯಿದ್ರು. ನಮ್ಮ ಚೌಡೇಶ್ವರಿ ದೇವಸ್ಥಾನ ದಿಂಡಿಗಲ್ಲಲ್ಲಿ ಹೋಗ್ತಾಯಿದ್ರು. ಆ ದೇವಸ್ಥಾನಕ್ಕೆ ಹೋಗಿ ಬಂದು ಅವ್ರು ನಾಮಪತ್ರ ಸಲ್ಲಿಸಿದ್ರು. ನಾವು ಅದೇ ರೀತಿ ಮಾಡಿದ್ವಿ. ಆದರೆ ನನಗೆ ಆ ಸಂದರ್ಭದಲ್ಲಿ ಯಾಕೆ ಇದನ್ನು ಒಂದು ಉನ್ನತ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಒಂದು ಮಟ್ಟದಲ್ಲಿ ಇದನ್ನು ಕೊಂಡೊಯ್ಯಬಾರ್ದು ಭಾಳಷ್ಟು, ಯಾಕಂದರೆ ಬರೀ ಮುಸಲ್ಮಾನರಿಗೆ ಸೀಮಿತವಾಗಿಲ್ಲ ಆ ದರ್ಗಾ, ಭಾಳಷ್ಟು ಜನ ಹಿಂದೂಗಳು ನಂಬಿರ್ತಕ್ಕಂಥದ್ದು, ವಿಶ್ವಾಸ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ದರ್ಗಾ ಅಮ್ಮಾಜಾನ್ ಬಾವಾಜಾನ್ ದರ್ಗಾ. ಅದಕ್ಕೇನಾದರೂ ಮಾಡಬೇಕು ಅಂತಕ್ಕಂಥ ಕನಸು ಅವತ್ತಿಂದ ಇತ್ತು. ಪ್ರಯತ್ನ ಪಟ್ಟಿರೋನಾಗ ಅದೇ ನಮ್ಮ ಸರ್ಕಾರ ಇರಲಿಲ್ಲ, ಮತ್ತು ವಕ್ಫ್ ಬೋರ್ಡಲ್ಲಿ ಅಧಿಕಾರಿಗಳ ಸ್ಪಂದನೆ ಇರಲಿಲ್ಲ, ಮತ್ತು 10 ವರ್ಷ ನಮಗೆ ಶಾಸಕರಾಗ್ತಕ್ಕಂಥ ಅವಕಾಶ ಇರಲಿಲ್ಲ. ಆದರೆ ಈಗ ನನಗೆ ಒಂದು ಅವಕಾಶ ಆಯಿತು, ಮಂತ್ರಿ ಆಗ್ತಕ್ಕಂಥ ಅವಕಾಶ ಆಯಿತು. ಸರ್ಕಾರದಲ್ಲಿ ನಮ್ಮ ಒಳ್ಳೆಯ ಸ್ನೇಹಿತರು ಮಂತ್ರಿಗಳಾಗಿದ್ದಾರೆ, ಜಮೀರ್ ಅಹಮದ್ ಅವರು, ನಮ್ಮ MLC Nazeer Ahmed ಅವರು. ನಾನು ಅವ್ರ ಜೊತೆ ಚರ್ಚೆ ಮಾಡಿ ಈ ಥರ ನನ್ನ ಕನಸಿದೆ ಅಂತ, ನಿಮ್ಮ ಸಹಕಾರ ಬೇಕು ಅಂತ. ಖಂಡಿತ ನೀನು ಅದೇನು ಮಾಡ್ತೀಯ ಮಾಡೋ, ನಮ್ಮ ಸಹಕಾರ ಇದೆ ಅಂತ ಹೇಳಿದ್ರು. ಅದರಿಂದ ಒಂದು ಸುಮಾರು 60 ಕೋಟಿಗೂ ಹೆಚ್ಚು ನಾವು ಅದಕ್ಕೆ ಒಂದು ವಿಸ್ತೃತವಾದಂಥ ವಿನ್ಯಾಸ ಮಾಡಿಸಿದ್ದೀವಿ. ಅದರಲ್ಲಿ ಈಗ ಮೊದಲನೇ ಭಾಗವಾಗಿ 31 ಕೋಟಿ 99 ಲಕ್ಷಕ್ಕೆ ನಮಗೆ ನಿನ್ನೆ ಕ್ಯಾಬಿನೆಟಲ್ಲಿ ಅನುಮೋದನೆ ಆಗಿದೆ. ನಿನ್ನೆ ಮುಖ್ಯಮಂತ್ರಿಗಳು ಸಹಿ ಮಾಡಿದರು. ಆದರೆ 10 ಕೋಟಿಗಿಂತ ಹೆಚ್ಚು ಇದ್ದಿದ್ದರಿಂದ ಕ್ಯಾಬಿನೆಟಲ್ಲಿ ಅದಕ್ಕೆ ಆಡಳಿತಾತ್ಮಕ ಅನುಮೋದನೆ ಬರಬೇಕಾಗಿತ್ತು. ಅದು ನಿನ್ನೆ ಕ್ಯಾಬಿನೆಟಲ್ಲಿ ಅನುಮೋದನೆ ಆಗಿದೆ. ಭಾಳಷ್ಟು ನನಗೆ ಮನಸ್ಸಿಗೆ ತೃಪ್ತಿ ತಂದಿದೆ. ಯಾಕಂದರೆ ನಾನು ಕಂಡಂಥ ಕನಸು ಅದು. ಯಾಕಂದರೆ ನನ್ನ ಕ್ಷೇತ್ರದಲ್ಲಿ ಅಂಥ ಪವಿತ್ರ ಕ್ಷೇತ್ರ ಇದೆ, ಒಂದು ನಂಬಿಕೆ ಇರ್ತಕ್ಕಂಥ ಕ್ಷೇತ್ರ, ಅಲ್ಲಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಮತ್ತು ಜಾತ್ಯತೀತವಾಗಿ ಎಲ್ಲ ಏನೋ ಧರ್ಮಗಳವರು ಅಲ್ಲಿ ಹೋಗ್ತಕ್ಕಂಥದ್ದು, ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಅದರಿಂದ ಅದನ್ನು ಇನ್ನಷ್ಟು ಪ್ರಖ್ಯಾತಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದರಿಂದ ಮಾಡಿದ್ದೀವಿ. ಇದ್ರ ಜೊತೆಯಲ್ಲಿ ನಿನ್ನೆ ನಮಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಏನೋ ನಮಗೆ 22 ಕೋಟಿ ಮಂಜೂರಾಗಿದೆ. ಮತ್ತು ನಮ್ಮಲ್ಲಿ ಈಗಾಗಲೇ BR Ambedkar ಏನೋ ವಸತಿ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಮೊದಲನೇ ಹಂತದ್ದು ಹೋದ ವರ್ಷ ನಮಗೆ ಮಾದೇವಪ್ಪನವರು 9 ಕೋಟಿ ಕೊಟ್ಟಿದ್ದರು, ಈಗ ಮತ್ತೆ 12.5 ಕೋಟಿ ಕೊಟ್ಟಿದ್ದಾರೆ. ಒಟ್ಟು ನಿನ್ನೆ ನಡೆದಂಥ ಸಚಿವ ಸಂಪುಟದಲ್ಲಿ 66.5 ಕೋಟಿ ರೂಪಾಯಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು ಬಹಳ ಸಂತೋಷದ ವಿಚಾರ.
ಸರ್, ಈಗ ವಿವಿ ನೂತನ.